ಸರ್ ನಮಸ್ಕಾರ, ಎಲ್ಲರಿಗೂ ನನ್ನ ನಮಸ್ಕಾರಗಳು. ಸರ್, ನಿನ್ನೆಯಿಂದನೂ ಕೂಡ ಒಂದು ವಿಡಿಯೋ ಹರಿದಾಡ್ತಾ ಇದೆ, ನನ್ನ ಬಗ್ಗೆ ಕೆಟ್ಟದಾಗಿ ಮಾಡಿದ್ದಾರೆ. ನಾನು ವೈಯಕ್ತಿಕವಾಗಿ ನಾನು ಯಾವ ಸಮಾಜನೂ ಕೂಡ ನಾನು ಮಾತಾಡೋಂಥವನಲ್ಲ. ನಾವು ಆ ಒಂದು ವಾತಾವರಣದಲ್ಲಿ ಬೆಳೆದಿಲ್ಲ. ನಮ್ಮ ಸಮಾಜದವರೇ ಆದಂಥ ಒಬ್ಬ DPK Paramesh ಈ ರೀತಿ ಎಲ್ಲ ವೈಯಕ್ತಿಕವಾಗಿ ವಿಡಿಯೋಗಳನ್ನು ಮಾಡಿ ನಮ್ಮನ್ನು ತೇಜೋವಧೆ ಮಾಡಬೇಕು ಅಂತೇಳಿ ನಮಗೂ ಅವ್ರಿಗೂ ವೈಯಕ್ತಿಕವಾದಂಥ ಕೆಲವು ಜಿದ್ದುಗಳಿಂದಾಗಿ ಇವರು ಈ ಥರ ಎಲ್ಲ ಮಾಡಿದ್ದಾರೆ. ಮತ್ತು ನನ್ನ ಸಮಾಜ, ನಾವು ಸುಮಾರು ವರ್ಷಾನು ವರ್ಷಗಳಿಂದ ನಾನು ಆ ಸಮಾಜದ ಜೊತೆಯಲ್ಲಿ ಒಡನಾಟ ಇಟ್ಕೊಂಡ್ಬಂದಿರೋಂಥವನು. ನಮ್ಮ ಜಮೀನಲ್ಲಿ ಸ್ವಲ್ಪ ತಕರಾರಿರೋದ್ರಿಂದ ಆ ಶಿವಲಿಂಗೇಗೌಡ ಮತ್ತು ನಮ್ಮ ಸುರೇಶ್ ಗೌಡ ನನ್ನ ಪಕ್ಕದವನು, ಇವರಿಬ್ಬರೂ ಕೂಡ ಸೇರಿ ನನ್ನ ತುಂಬಾ ಟಾರ್ಚರ್ ಮಾಡ್ತಾಯಿದ್ರು. ಕೆಲವು ವಿಚಾರಗಳಲ್ಲಿ ನಮಗೆಲ್ಲರಿಗೂ ಕೂಡ ಅರ್ಜಿಗಳನ್ನ ಬರೆಯೋದು, ತೊಂದರೆ ಕೊಡೋದು, ಯೂಟ್ಯೂಬಲ್ಲಿ ಇದು ಮಾಡೋದು, ಚಾನಲ್ಗಳಿಗೆ ಹೇಳೋದು ಎಲ್ಲ ಮಾಡಿ ನನಗೆ ಭಾರಿ ವೈಯಕ್ತಿಕವಾಗಿ ನನಗೆ ತೊಂದರೆ ಕೊಟ್ಟಿದ್ದರು. ಆ ಒಂದು ವಿಚಾರದಲ್ಲಿ 15 ದಿವಸದಿಂದ ಪರಮೇಶ ಒಂದು ವಿಡಿಯೋ ಮಾಡಿ ಮಾತಾಡಿದಾಗ ನಾನು ಫೋನಲ್ಲೆಲ್ಲ ಮಾತಾಡ್ಬಿಟ್ಟು, ಯಾಕೆ ಪರಮೇಶ್ ನಾನು ವೈಯಕ್ತಿಕವಾಗಿ ಹಿಂಗೆಲ್ಲ ಮಾತಾಡ್ತೀನಿ ಅಂತ ಕೇಳಿದಾಗ ನನ್ನ ಮಾತುಗಳನ್ನೆಲ್ಲನೂ ಕೂಡ ಸುರೇಶ್ ಗೌಡ ಮತ್ತು ಅವನು ಶಿವಲಿಂಗೇಗೌಡ ಅಂತಂದ್ಬಿಟ್ಟು ಹೇಳಿ, ಅವನು ಯಾವ ಕಮ್ಯುನಿಟಿ ಅಂತ ಕೇಳಿದಾಗ ಅವರೆಲ್ಲ ಗೌಡ್ರು ಅಂತಂದ್ಬಿಟ್ಟು ನಾನು ಹೇಳಿದಾಗ, ನಾನು ಶಿವಲಿಂಗೇಗೌಡ ಬೊಮ್ಮೇಗೌಡ ಅನ್ನೋ ಆ ಹೆಸರುಗಳನ್ನೆಲ್ಲ ಮುಂದುಗಡೆ ಇರೋಂಥ ಗೌಡ್ರು ಅನ್ನೋ ಪದಗಳನ್ನ ಮಾತ್ರ ಇಟ್ಕೊಂಡ್ಬಿಟ್ಟು ಹೆಸರುಗಳನ್ನೆಲ್ಲನೂ ಕಟ್ ಮಾಡಿಬಿಟ್ಟು ಇವತ್ತು ವೈಯಕ್ತಿಕವಾಗಿ ನನಗೆ ಈ ಥರ ಎಲ್ಲ ಟೀಕೆ ಮಾಡ್ತಾಯಿದ್ದಾರೆ. ನಾನು ಏನಾದರೂ ಫ್ಲೋಯಿಂಗಲ್ಲಿ ಏನಾದರೂ ಮಾತಾಡಿ ಆ ಸಮಾಜಕ್ಕೆ ಏನಾದ್ರೂ ಕೂಡ ನೋವಾಗಿದ್ದರೆ ನಾನು ನಿಜವಾಗ್ಲೂ ಕೂಡ ನನ್ನ ಕ್ಷಮೆ ಇರಲಿ. ನಾನು ಆ ಥರ ತಪ್ಪು ಮಾತಾಡೋನು ಅಂತ ಅಲ್ಲ. ನಾನು ಆ ಸಮಾಜ ನಿಜವಾಗ್ಲೂ ಕೂಡ ನಾನು ಕ್ಷಮೆ ಕೇಳ್ತೀನಿ. ನಾನು ಏನೇ ತಪ್ಪಿದ್ರೂ ಕೂಡ ತಾವು ಹೊಟ್ಟೆಗೆ ಹಾಕಬೇಕು ಅಂತೇಳಿ ನನ್ನ ಮನವಿ. ಮತ್ತು ನಾನು ಈಗ ಒಂದು ಈ ಚೇರ್ಮನ್ ಲಿಸ್ಟೆಲ್ಲ ಅನೌನ್ಸ್ಗಳಾಗ್ತಾ ಇದೆ. ಆ ಚೇರ್ಮನ್ ಲಿಸ್ಟಲ್ಲಿ ನಾನು 10 ತಿಂಗಳು ಮಾತ್ರನೇ ಚೇರ್ಮನ್ ಆಗಿದ್ದೆ. ಹಾಗಾಗಿ ಈ ಸರಿ ಕೂಡ ನನಗೆ ಏನೋ ಒಂದು ಮಾಡಬೇಕು ಅಂತಂದ್ಬಿಟ್ಟು ಸಾಹೇಬ್ರು ಹೇಳಿದರು. ಈಗ ಲಿಸ್ಟಲ್ಲೆಲ್ಲ ಸೇರ್ಕೊಂಡಿದ್ದೀನಿ. ರಾಜಕಾರಣ ಮಾಡ್ತಾಯಿದ್ದಾರೆ. ಆ ರಾಜಕಾರಣದಲ್ಲಿ ಕೆಲವರು ಬೆಂಗಳೂರವರೆಲ್ಲರೂ ಕೆಲವರು ಸೇರ್ಕೊಂಡು ಪರಮೇಶ್ವರನ್ ಜೊತೆ ಸೇರಿ ಏನಾದರೂ ವೈಯಕ್ತಿಕವಾಗಿ ಕುತಂತ್ರಗಳನ್ನ ಮಾಡಿದ್ರೆ ನನಗೆ ತಪ್ಪಿಸ್ಬೋದು, ನನಗೆ ಕೆಟ್ಟ ಹೆಸರು ತರ್ಬೋದು, ಸಿದ್ದರಾಮಯ್ಯ ಸಾಹೇಬ್ರ ಹತ್ರ ನನ್ನ ದೂರ ಇಡ್ಬೋದು ಅನ್ನೋ ಒಂದೇ ಒಂದು ದೃಷ್ಟಿಯಿಂದ ಇವತ್ತು ಈ ರೀತಿಯೆಲ್ಲ ಮಾಡಿ ನನಗೆ ತೇಜವಧೆ ಮಾಡ್ತಾಯಿದ್ದಾರೆ. ನಿಜವಾಗ್ಲೂ ಕೂಡ ರಾಜಕಾರಣದಲ್ಲಿ ಇಂಥ ಸಣ್ಣ ಸಮಾಜದಲ್ಲಿ ನಾನು ಬೆಳೀತಾ ಇರೋದು ಕೂಡ ಆಗ್ತಾಯಿಲ್ಲ. ಮತ್ತು ಈ ಕೆಲವೊಂದು ಜಾತಿ ಗಣತಿ ವಿಚಾರದಲ್ಲೂ ಕೂಡ ನನ್ನ ಇವ್ರುಗಳೆಲ್ಲರನ್ನೂ ಕೂಡ ಸೇರಿಕೊಂಡು ನನ್ನ ಆವಾಗಲೂ ಕೂಡ ಗಲಾಟೆ ಮಾಡಿದ್ರು. ನಮಗೆ ಇವತ್ತು ಬೋವಿ ಸಮಾಜದ ವತಿಯಿಂದ ನನ್ನ ಚೇರ್ಮನ್ ಮಾಡ್ತಾರೆ ಅನ್ನೋ ದೃಷ್ಟಿನಲ್ಲಿ ಕೆಲವರು ನನ್ನ ಸಮಾಜದವರನ್ನೇ ಕೆಲವರು ಹುನ್ನಾರ ಮಾಡಿ ಪರಮೇಶ್ವರನ್ ಮುಖಾಂತರ ಈ ರೀತಿ ಮಾಡಿ ನನಗೆ ಕೆಟ್ಟ ಹೆಸರು ತರಬೇಕು ಅಂತ ಇದ್ದಾರೆ. ಮತ್ತು ನನ್ನ ಸಮಾಜ ಹೆಗ್ಗಡದೇವನ ಕೋಟೆನಲ್ಲಿ ಇವತ್ತು ಅನ್ಯೋನ್ಯವಾಗಿ ನಾವು ಅಣ್ಣ ತಮ್ಮದಿರ ಥರ ಬದುಕ್ತಾ ಇದ್ವಿ. ಇಂಥ ಜಾಗದಲ್ಲಿ ಉಳಿ ಹಿಂಡ್ಬಿಟ್ಟು ಗೌಡ್ರು ಅಂದರು, ಗೌಡ್ರು ಅಂದರು, ಬೈದರು ಅಂತಂದ್ಬಿಟ್ಟು ವೈಯಕ್ತಿಕವಾಗಿ ನಾನು ಅವ್ರುಗಳನ್ನ ಬೈದಿರೋದು ಸತ್ಯ.
ಎಲ್ಲ ಕಟ್ ಆ್ಯಂಡ್ ಪೇಸ್ಟ್ ಮಾಡಿದ್ದಾರೆ. ಮತ್ತು ನಾನು ಕೆಲವೊಂದು ಮಾತುಗಳನ್ನ ಆ ವಿಡಿಯೋದಲ್ಲಿ ನಾನು ಮಾತಾಡೇ ಇಲ್ಲ, ಬೈದಿರೋದೆಲ್ಲ ಕೆಲವೆಲ್ಲ ಇವ್ರುಗಳು ಅದನ್ನು ಕಟ್ ಆ್ಯಂಡ್ ಪೇಸ್ಟ್ ಮಾಡಿ ಅವ್ರುಗಳೇ ಬೇರೆ ವಾಯ್ಸಲ್ಲಿ ಮಾತಾಡಿದ್ದಾರೆ. ಆ ವಾಯ್ಸ್ಗಳೆಲ್ಲ ನಂದು ಅಲ್ವೇ ಅಲ್ಲ. ನಾನು ವೈಯಕ್ತಿಕವಾಗಿ ಅವರಿಬ್ಬರನ್ನ ಬೈದಿರೋದಂತೂ ಸತ್ಯ, ಆದರೆ ಅದನ್ನು ಬೇರೆ ರೀತಿಯಲ್ಲಿ ಬಿಂಬಿಸಿ ನನಗೆ ಈ ರೀತಿಯೆಲ್ಲ ಮಾಡಿದರೆ ದಯವಿಟ್ಟು ಕ್ಷಮೆ ಇರಲಿ. ಆ ಸಮಾಜದವ್ರ ಜೊತೆಯಲ್ಲಿ ನಾನು ಇರ್ತೀನಿ, ನಾನು ಬಹಿರಂಗವಾಗೇ ಬಂದು ನಾನು ಕ್ಷಮೆ ಕೇಳ್ತೀನಿ. ಆದರೆ ಇವತ್ತು ಪರಿಸ್ಥಿತಿ ಸರಿ ಇಲ್ಲ, ಇವತ್ತು ಬರೋಕ್ಕಾಗಲ್ಲ, ನನಗೆ ಹುಷಾರಿಲ್ಲ, ಹಾಗಾಗಿ ನಾನು ಬಂದಿಲ್ಲ, ದಯವಿಟ್ಟು ಕ್ಷಮಿಸಬೇಕು ಅಂತ, ಕ್ಷಮಿಸ್ತೀರಾ ಅಂತಂದ್ಬಿಟ್ಟು ನಾನು ನಂಬಿ ನಾನು ಮನವಿ ಮಾಡ್ಕೋತಾ ಇದ್ದೀನಿ. ನಮಸ್ಕಾರ.